ಸಿದ್ದೇಶ್ವರ ಸೂಪರ್ ಸ್ಪೆಷಾಲಿಟಿ ಕ್ಲಿನಿಕ್ ಇದರ ವಿಳಾಸ ಹರಳಿಕಟ್ಟೆ ಹತ್ತಿರ, ಬಿ.ಎಚ್ ರಸ್ತೆ, ತಿಪಟೂರು.
ನಾಡಿನ ಸಮಸ್ತ ಜನರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾನು ಡಾಕ್ಟರ್ ಸಂತೋಷ್ BT, MBBS, MD general medicine, consultant physician, ಸಕ್ಕರೆ ಕಾಯಿಲೆ ಮತ್ತು ಹೃದಯ ರೋಗ ತಜ್ಞ. ಸಿದ್ದೇಶ್ವರ ಸೂಪರ್ ಸ್ಪೆಷಾಲಿಟಿ ಕ್ಲಿನಿಕಲ್ಲಿ ಯಾವಾಗಲೂ ನಿಮಗೆ ಹೃದಯ ಸಂಬಂಧಿತ, ಸಕ್ಕರೆ ಕಾಯಿಲೆ ಸಂಬಂಧಿತ, BP, thyroid ಮತ್ತು ಆಸ್ತಮಾ ಸಂಬಂಧಿತ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಾಗುವುದು. ಸದಾಕಾಲ 24 ಗಂಟೆ ಯಾವಾಗಲೂ ಕ್ಲಿನಿಕ್ಕು ತೆರೆದೇ ಇರುತ್ತೆ. ಸೊ ಈ ಒಂದು ಸದುಪಯೋಗವನ್ನು ಎಲ್ಲರೂ ಪಡ್ಕೊಳ್ಳಿ ಅಂತ ಅಂದು ನನ್ನ ವಿನಂತಿ. ಧನ್ಯವಾದಗಳು.
ಇವರು ಡಾಕ್ಟರ್ ಸಂತೋಷ್, ಹೃದಯ ರೋಗ ಮತ್ತು ಸಕ್ಕರೆ ಕಾಯಿಲೆ ತಜ್ಞರು ಮತ್ತು ಇವರ ಧರ್ಮಪತ್ನಿ ಉಷಾ ಕೆವಿ, ಸ್ತ್ರೀರೋಗ ಮತ್ತು ಹೆರಿಗೆ ತಜ್ಞರು. ಇವರಿಬ್ಬರು ಕೂಡ ಈ ಆಸ್ಪತ್ರೆಯಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದರ ಸದುಪಯೋಗ ಪಡ್ಕೊಳ್ಳಿ ಅಂತ ನಾನು ಈ ಮುಖಾಂತರ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇದರ ಜೊತೆಗೆ ಮೆಡಿಕಲ್ ಮತ್ತು ಲ್ಯಾಬ್ ಫೆಸಿಲಿಟೀಸ್ ಕೂಡ ಇದೆ. ಇದರ ಉಪಯೋಗ ಕೂಡ ಪಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಇದನ್ನ ECG ಅಷ್ಟೇ ಚೇಂಜಸ್ ಏನೈತೆ, ECG ಕಳಿಬೇಡಿ.
ನಮಸ್ತೆ. ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಯೋಗ ಮಂಜಣ್ಣ, ಸಿದ್ದೇಶ್ವರ ಕ್ಲಿನಿಕ್. ನಮಸ್ತೆ.